ಎಸ್, ಇವಾಗ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಹೋದಾಗ ತುಂಬ ಅವರು ನಿಮ್ಮೆಲ್ಲರೂ ತುಂಬ ಸೇಫ್ ಗೇಮ್ ಆಡ್ತಾ ಇದ್ದೀರಾ, ನಾವು ಇನ್ನು ಮುಂದೆ ಬರ್ತೀವಿ ನಿಮ್ಗೆ ಕಾಂಪೀಟ್ ಮಾಡೋಕ್ಕೆ ಅನ್ನೋ ಒಂದು ಇದರಲ್ಲೇ ಹೋದ್ರು. ತೆಂಗಿನಕಾಯಿ ಹೊಡೆಯೋದು, ಆ ರೀಸನ್ಸ್ಗಳು, my god, it is extreme level hot ಆಗಿದೆ ಸಿಚುಯೇಷನು. ಗೌತಮಿ ಅವರು ನೇರ ನಾಮಿನೇಷನ್ಸ್ ಅಂತಂದರೆ ಸ್ಟಾರ್ಟಿಂಗಿಂದ ಅವ್ರು ಪ್ರತಿ ಸಲ ನನ್ನನ್ನೇ ಟಾರ್ಗೆಟ್ ಮಾಡ್ತಾಯಿದ್ರು.
ಬಿಗ್ ಬಾಸ್ ಮನೆಯಲ್ಲಿ ತುಂಬ ಸ್ವೀಟ್ ಕ್ಯೂಟ್ ಮುದ್ದು ಹುಡುಗಿ ಅಂತಲೇ ಕರ್ಸ್ಕೊಂಡ್ರು. ಸೊ ಸಾಕಷ್ಟು ಮಂದಿಗೆ ಆಚೆ ಬಂದಮೇಲೆ ಒಂದು ಭಯ ಇರುತ್ತೆ, ನನ್ನ ಬಗ್ಗೆ ಏನು ಟ್ರೋಲ್ ಆಗಿರ್ಬೋದು, ಏನಾಗಿರ್ಬೋದು, ಅದು ಇದು ಅಂತೆಲ್ಲ ಹೇಳಿ. ಆದರೆ ಇವರಿಗೆ ಒಂದೇ ಒಂದು ನೆಗೆಟಿವ್ ಕಮೆಂಟ್ ಇಲ್ಲ, ಒಂದು ಒಂದು ಇವ್ರು ಹಂಗಾಡಿದ್ರು ಹಿಂಗಾಡಿದ್ರು ಎಲ್ಲವೂ ಕೂಡ ಪಾಸಿಟಿವ್ ಆಗಿ ಅವರೇ ಶಾಕ್ ಆಗಿದ್ದಾರಂತೆ ಇದನ್ನು ನೋಡಿ. ಸೊ ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ anusha ಅವ್ರು ನಮ್ಮ ಜೊತೆಗಿದ್ದಾರೆ. ಸೊ ಇವತ್ತು ನಮ್ಮ ಶೋ ಅಲ್ಲಿ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹಲೋ anusha, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ಸೊ anusha ಹೇಳಿ, ಹೇಗೆ ಅನಿಸ್ತಾ ಇದೆ ಫೀಲ್ ಆಚೆ ಬಂದಮೇಲೆ ಬಿಗ್ ಬಾಸ್ ಮನೆಯಿಂದ?
ಬಿಗ್ ಬಾಸ್ ಮನೆ ಒಂದು beautiful journey. 50 days it's not a easy thing, but 50 days it's not a easy thing.
ಅಲ್ಲಿ ನೋಡಿ.
50 days ನಾನು ಕಂಪ್ಲೀಟ್ ಮಾಡಿದ್ದೀನಿ, ಬಟ್ ಇನ್ನೂ ಜಾಸ್ತಿ ದಿನ ಇರಬೇಕಿತ್ತು ಅನ್ನೋ ಒಂದು ರಿಗ್ರೆಟ್ ಇದೆ. ಬಟ್ ಎನಿವೇಸ್, ಆಚೆ ಬಂದು ನೆನೆಸ್ಕೊಂಡು ಆ VT ನೋಡಿದಾಗ ಓಕೆ, ಸಮಥಿಂಗ್ ಬ್ಯೂಟಿಫುಲ್ ಅಂತ ಅನಿಸ್ತು. ನನ್ನ ರಿಯಲ್ ಲೈಫ್ನ ಜನಕ್ಕೆ ತೋರ್ಸೋಕ್ಕೆ ಒಂದು ಅವಕಾಶ ಸಿಕ್ತು. ಸೊ ಕಲರ್ಸ್ ಕನ್ನಡಗೆ ಹಾಗೆ ಬಿಗ್ ಬಾಸ್ ಟೀಮ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆಚೆ ಬಂದಾಗ, I mean in fact eliminate ಅಂದಾಗ ಸ್ಟೇಜ್ ಮೇಲೆ ನಿಂತ್ಕೊಂಡು ಆ VT ನೋಡಿದ್ದಾದಮೇಲೆ ಓಕೆ, ನನ್ನ ಬಗ್ಗೆ ಏನು ರಿಯಾಕ್ಷನ್ಸ್ ಇರ್ಬೋದು, ಇಷ್ಟು ಬೇಗ ಹೊರಗೆ ಬರ್ತಿದ್ದೀನಿ, ಏನೂ ಪ್ರೂವ್ ಮಾಡ್ಕೊಂಡಿರಲ್ಲ, ಪ್ರಾಬಬ್ಲಿ ನೆಗೆಟಿವ್ ಆಗಿ ಏನಾದರೂ ಹೋಗಿರುತ್ತೆ ಟ್ರಾಲ್ಸು. ಆ್ಯಂಡ್ ಕೆಲವೊಮ್ಮೆ ನಾನು ಜಗಳ ಆಡ್ತಿರ್ಬೇಕಾದ್ರೆ ಅದು ಯಾವ ಥರ ತೊಗೊಂಡಿರ್ತಾರೆ ಅನ್ನೋದು ಗೊತ್ತಿರಲ್ಲ, ಅವ್ರ ಫ್ಯಾನ್ಸು ಇರ್ತಾರಲ್ವ, ಇದೆಲ್ಲ ನಾನು ಯೋಚನೆ ಮಾಡ್ತಿದ್ದೆ. ಬಟ್ ಹೊರಗೆ ಬಂದಮೇಲೆ ನಾನು ಮಾತಾಡಿರೋ ಪ್ರತಿಯೊಂದು ಪಾಯಿಂಟ್ನು ಜನ ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ನಾನು ಅಲ್ಲಿದ್ದಿದ್ದ ರೀತಿ, ನನ್ನ ವ್ಯಕ್ತಿತ್ವನ ಜನ ಇಷ್ಟಪಟ್ಟಿದ್ದಾರೆ. ಅದಕ್ಕಿಂತ ಇನ್ನೇನು ಬೇಕು ಅಚೀವ್ಮೆಂಟು ಲೈಫಲ್ಲಿ ಅಲ್ವಾ? ತುಂಬ ಖುಷಿ ಆಯಿತು. ನಾನು ಯಾಕೆ ಇಷ್ಟು ಬೇಗ ಆಚೆ ಬಂದೆ ಅನ್ನೋ ಒಂದು ದುಃಖನ ಆ ಒಂದು ಜನದ ರಿಯಾಕ್ಷನ್ಸ್ನ ನೋಡಿದ ತಕ್ಷಣ ಮರ್ತುಬಿಟ್ಟೆ ನಾನು. ಅದನ್ನೇ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ ಕೂಡ. ನಿಮ್ಮೆಲ್ಲರ ಪ್ರೀತಿ ನೋಡಿದ ತಕ್ಷಣ ನಾನು ಆಚೆ ಅಷ್ಟು ಬೇಗ ಬಂದಂಥ ದುಃಖನ ಮರೆತು ಬಿಗ್ ಬಾಸ್ ಟ್ರೋಫಿನೇ ಗೆದ್ದಷ್ಟು ಖುಷಿಯಾಗಿದೆ ನನಗೆ ಅಂತ.
ಸೊ ಈಗ ಬಿಗ್ ಬಾಸ್ ಮನೆ ಅಂತ ಹೇಳಿ ಬಂದಾಗ ಸಾಕಷ್ಟು ಗೇಮ್ ಪ್ಲ್ಯಾನು ಎಲ್ಲವೂ ಕೂಡ ಇರುತ್ತೆ. ನೀವು ಆಚೆ ಬಂದಮೇಲಂತೂ ಈಗ ನೀವು ನೋಡ್ಬೋದು ಮತ್ತೊಂದು ಹಂತಕ್ಕೆ ಗೇಮ್ ತಲುಪಿದೆ ಅಂತಲೇ ಹೇಳ್ಬೋದು. ಆ ಮಡಿಕೆ ಹೊಡೆಯೋದು ಅಥವಾ ರೀಸನ್ಸ್ ಕೊಡೋದೆಲ್ಲ ಎಲ್ಲೋ ಒಂದು ಕಡೆ ಇಷ್ಟು ದಿನ ನೀವಿರುವಾಗಲೇ ಒಂದು ಹಂತದಲ್ಲಿತ್ತು, ಈಗ ಎಲ್ಲರೂ ಮುಖವಾಡವನ್ನು ಬಿಚ್ಚಿಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಏನು ಅನ್ಸುತ್ತೆ ನಿಮಗೆ?
ಎಸ್, ಇವಾಗ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಹೋದಾಗ ತುಂಬ ಅವರು ಆ್ಯಕ್ಟಿವ್ ಆಗಿ ಒಂಥರ ನಿಮ್ಮೆಲ್ಲರೂ ತುಂಬ ಸೇಫ್ ಗೇಮ್ ಆಡ್ತಾ ಇದ್ದೀರಾ, ನಾವು ಇನ್ನು ಮುಂದೆ ಬರ್ತೀವಿ ನಿಮ್ಗೆ ಕಾಂಪೀಟ್ ಮಾಡೋಕ್ಕೆ ಅನ್ನೋ ಒಂದು ಇದರಲ್ಲೇ ಹೋದರು. ಆ್ಯಂಡ್ ನಿನ್ನೆ ಎಪಿಸೋಡ್ಸ್ ನೋಡಿದಾಗಲೂ ಕೂಡ ಅಷ್ಟೇ ಒಂದು ಎನರ್ಜಿ ಇತ್ತು.
ಮಡಕೆ ಹೊಡೆಯೋದು, ಆಮೇಲೆ ಆ ತೆಂಗಿನಕಾಯಿ ಹೊಡೆಯೋದು, ಆ ರೀಸನ್ಸ್ಗಳು, my god, it is extreme level ಹಾಟಾಗಿದೆ situation. ಅದು ಹೆಂಗೆ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದು ನೋಡಬೇಕು. ಆ್ಯಂಡ್ ನಾನಿದ್ದಿದ್ರು ನಾನು ಹೆಂಗೆ ಬ್ಯಾಲೆನ್ಸ್ ಮಾಡ್ತೀನಿ, ಪ್ರಾಬಬ್ಲಿ ಆ ಸಾಫ್ಟ್ನೆಸ್ ಹೋಗ್ಬಿಟ್ಟು ಏನಾದರೂ ಆರೋಗೆನ್ಸ್ ಬರ್ತಿತ್ತನ್ನೋ ಗೊತ್ತಿಲ್ಲ ಆ ಒಂದು ರಿಯಾಕ್ಷನ್ಸ್ಗೆ. ಆ ತೆಂಗಿನಕಾಯಿ ಹೊಡೆಯುವಾಗ ಇರ್ಬೋದು, ಮಡಕೆ ಹೊಡೆಯುವಾಗ ಇರ್ಬೋದು, ಪ್ರಾಬ್ಲಿ ನಾನಿದ್ದಿದ್ರೆ ಹೇಗೆ ರಿಯಾಕ್ಟ್ ಮಾಡ್ತಿದ್ನೋ ಅಂತ ಒಂದು ಕ್ವಶನ್ ಮಾರ್ಕ್ ಬಂತು ಎಪಿಸೋಡ್ ನೋಡಬೇಕಾದ್ರೆ. ಇನ್ನು ಮುಂದೆ ನೋಡೋಣ, it is something interesting.
So ಎಲ್ಲೋ ಒಂದು ಕಡೆ ಗೌತಮಿ ಅವ್ರು ಮಾಡಿದಂತಹ ನೇರ ನಾಮಿನೇಷನ್ನಿಂದಾಗಿ ನೀವು ಇವತ್ತು ಆಚೆ ಬರುವಂಥ ಪರಿಸ್ಥಿತಿ ಎದುರಾಯ್ತಾ, ಏನು ಹೇಳ್ತೀರಿ ಇದ್ರ ಬಗ್ಗೆ? ಆಮೇಲೆ ಗೌತಮಿ ಅವರ ಗೇಮ್ ಬಗ್ಗೆ ಯಾವ ರೀತಿ ಆಟ ಆಡ್ತಾ ಇದ್ದಾರೆ, ಮುಖವಾಡವನ್ನು ಹಾಕ್ಕೊಂಡಿದ್ದಾರೆ, ನಿಮ್ಮ ಜೊತೆ ಹೇಗಿದ್ರು? ಯಾಕಂತ ಹೇಳಿದ್ರೆ ತೋರ್ಸೋದು ಬರೀ 1 ಅವರು, ಸೊ ಇಡೀ ದಿನ ಹೇಗಿದ್ರು, ಹೇಗೆ ಆಟ ಆಡ್ತಾ ಇದ್ರು ಗೌತಮಿ ಅವ್ರ ಬಗ್ಗೆ ಹೇಳೋದಂದ್ರೆ?
ಗೌತಮಿ ಅವರು ನೇರ ನಾಮಿನೇಷನ್ಸ್ ಅಂತಂದರೆ ಸ್ಟಾರ್ಟಿಂಗಿಂದ ಅವ್ರು ಪ್ರತಿ ಸಲ ನನ್ನನ್ನೇ ಟಾರ್ಗೆಟ್ ಮಾಡ್ತಾಯಿದ್ರು. ಫಸ್ಟ್ ಡೇ ಅಂದರೆ the second day ಹೋಗಿದ್ದ ಸೆಕೆಂಡ್ ಡೇ ನಾಮಿನೇಷನ್ ಅಂತ ಬಂದಾಗಲೂ ಅವ್ರು ನನ್ನ ಹೆಸರನ್ನ ಚೂಸ್ ಮಾಡಿದ್ರು. ಆ್ಯಂಡ್ ಸೆಕೆಂಡ್ ಟೈಮ್ ನಾನು ಮಾಡದೇ ಇರೋವಂಥ ತಪ್ಪಿಗೆ ಒಂದು ಬ್ಲೈಂಡ್ ನೋಡಿರ್ತೀವಿ, ಆಚೆಗಡೆ ಏನಾದ್ರು ಟಾಸ್ಕ್ ಡಿಸೈನ್ ಮಾಡಬೇಕಾದ್ರೆ ಬ್ಲೈಂಡ್ಸ್ ಕ್ಲೋಸ್ ಮಾಡ್ತಾರೆ ಮನೆದು, ನಾವು ಯಾರೂ ಅದನ್ನು ನೋಡಬಾರ್ದು, ರೂಲ್ಸ್ನ ಬ್ರೇಕ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ. ಆ ಟೈಮಲ್ಲಿ ನೋಡಿದ್ದು ಸುರೇಶ್ ಆ್ಯಂಡ್ ಮಾನಸ ಅವರು. ಬಟ್ ಅವರು ಕಂಪ್ಲೇಂಟ್ ಮಾಡೋದು ಮಾನಸ, ಮೋಕ್ಷಿತಾ, ಸುರೇಶ್ ಎಲ್ಲರೂ ಕಂಪ್ಲೇಂಟ್ ಮಾಡೋದು anusha ಅನ್ನೋ ಒಂದು ಹೆಸರನ್ನ. ಅದನ್ನು ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೂ ಬಿಗ್ ಬಾಸ್ ಕೊಟ್ಟಿರೋ ಅನ್ನೋ ಪನಿಷ್ಮೆಂಟ್ನೇ ಮತ್ತೆ ನನಗೆ ರಿಪೀಟ್ ಮಾಡಿ ಅಗೇನ್ ನನ್ನನ್ನು ನೇರವಾಗಿ ನಾಮಿನೇಟ್ ಮಾಡ್ತಾರೆ. ಬಟ್ ಲಕ್ಕಿಲಿ ಆ ವೀಕಲ್ಲಿ ನಾನು ಸೇಫ್ ಆದೆ. ಬಟ್ ಹೋಗ್ತಾ ಹೋಗ್ತಾ ಯಾವಾಗಲೇ ನಾಮಿನೇಷನ್ ಅನ್ನೋ ಹೆಸರು ಬಂದ್ರೂ ಗೌತಮಿ ಅವ್ರ ಬಾಯಿನಲ್ಲಿ ಬರ್ತಾ ಇದ್ದಿದ್ದು anusha. ಕಳಪೆ ಅಂತ ಬಂದ್ರೂ ಗೌತಮಿ ಅವ್ರ ಬಾಯಿನಲ್ಲಿ ಬರ್ತಿದ್ದು anusha. ಅವ್ರು ಯಾಕೆ ನನ್ನನ್ನು ಅಷ್ಟು ಟಾರ್ಗೆಟ್ ಮಾಡ್ತಿದ್ರು ಅನ್ನೋದು ನನಗಂತೂ ಗೊತ್ತಿಲ್ಲ. ಬಟ್ ನಾನು ನನ್ನ ಪ್ರಯತ್ನಗಳನ್ನ ಮೀರಿ ಅವ್ರನ್ನ ಮಾತಾಡ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಅವ್ರಿಗೆ ಒಂದ್ಸಲ ನಾನು ನಿಮ್ಮ ಸ್ಮೈಲ್ ಚಂದ ಇದೆ ಅಂತ ಹೇಳಿದೆ, ಅದು ನನ್ನ ಮನಸ್ಸಿಂದನೇ ಹೇಳಿದ್ದು, ಯಾವುದೇ ರೀತಿ ಡಿಪ್ಲೊಮ್ಯಾಟಿಕ್ಕಾಗಿ ನಾನು ಹೇಳಿಲ್ಲ. ಡಿಪ್ಲೊಮ್ಯಾಟಿಕ್ಕಾಗಿ ಇರೋಕ್ಕೆ ನಂಗೆ ಬರಲ್ಲ, ಅದು ಕೂಡ ಅಂದರು ಡಿಪ್ಲೊಮ್ಯಾಟಿಕ್ ಫೇಕ್ ಅಂತ ಅವ್ರು ನನಗಂದರು. ನಂಗೆ ಸ್ವಲ್ಪ ಬೇಜಾರಾಯಿತು. ನಾನು ಹೆಂಗೆ ಹೊರಗಿದ್ದೀನಿ ಅದೇ ವ್ಯಕ್ತಿತ್ವದಲ್ಲೇ ಬಿಗ್ ಬಾಸ್ ಮನೇಲೂ ಇದ್ದೆ. ಆಟಕ್ಕೋಸ್ಕರ ಅಥವಾ ಬಿಗ್ ಬಾಸ್ ವೇದಿಕೆನಲ್ಲಿ ಇದ್ದೀನಿ, ನಾನು ಚೇಂಜ್ ಆಗಬೇಕು, ಏನೋ ಒಂದು ಇಲ್ಲಿ ಡ್ರಾಮಾ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ಸ್ ನನಗಿರಲಿಲ್ಲ. ಬಟ್ ಅವರು ಫೇಕ್ ಅಂದಾಗ ನಂಗೆ ಸ್ವಲ್ಪ ಬೇಜಾರಾಗಿತ್ತು, ನಾನು ಸುಮ್ಮನೆ ಆಗಿದ್ದೆ ಕೂಡ. ಆಮೇಲೆ ಪ್ರತಿ ಬಾರಿ ನಾಮಿನೇಷನ್ಸ್ ಅಂತ ಬಂದಾಗ ಒಂದು ಟಾಸ್ಕ್ ಬರುತ್ತೆ. I mean Vikram ಅವ್ರ ಅಧಿಕಾರ ಕಳ್ಕೊತಾರೆ ಅವ್ರು ಕ್ಯಾಪ್ಟನ್ ಆಗಿದ್ದಾಗ. ಸೊ ಎಲ್ಲರೂ ಸೇರಿ ಕ್ಯಾಪ್ಟನ್ನ ಬಿಟ್ಟು ಇಡೀ ಮನೆ ಒಮ್ಮತವಾಗಿ ಒಬ್ಬರನ್ನ ಒಂದು ಜೋಡಿನ ನೇರವಾಗಿ ನಾಮಿನೇಟ್ ಮಾಡಬೇಕು ಅಂತ ಬಂದಾಗ ಮತ್ತೆ ಅದೇ ರೀಸನ್ಸ್ಗಳನ್ನ ಕೊಡ್ತಾರೆ. ನನಗದೆಲ್ಲ ಇಷ್ಟ ಆಗಲ್ಲ. ಸೊ ಅವತ್ತು ನಾನು ಹೇಳ್ತೀನಿ, ನೀವು ಫೇಕು, ನಿಮ್ಮ ಮುಂದೆನೇ ನಾನು ಹೇಳ್ತಾ ಇದ್ದೀನಿ, ಹಿಂದೆ ಮುಂದೆ ಮಾತಾಡೋದಕ್ಕೆ ನನಗೆ ಬರಲ್ಲ. ನಾನು ಏನಿದ್ರು ನೇರವಾಗಿ ಅವ್ರೇನಾದ್ರು ತಪ್ಪು ಮಾಡಿದರೆ ಅಥವಾ ಅವ್ರು ಕೊಡ್ತಾ ಇದ್ದಂಥ ರೀಸನ್ಸ್ಗಳು ಕರೆಕ್ಟಾಗಿಲ್ಲ ಅಂದರೆ ಅವ್ರ ಮುಖದಲ್ಲೇ ನಾನು ಅಂದರೆ ಮುಖದ ಮುಂದೆನೇ ಹೇಳ್ತೀನಿ, ಹಿಂಗೆ, ಇದು ಹಿಂಗೆ, ನೀವು ಅರ್ಥ ಮಾಡ್ಕೊಳ್ತಿರೋ ರೀತಿ ತಪ್ಪು ಅನ್ನೋ ಒಂದು ಉದ್ದೇಶ ನಂದಾಗಿರುತ್ತೆ. ನಾನು ಹೋಗ್ಬಿಟ್ಟು ಹಿಂದೆಗಡೆ ಈ ನಮ್ಮ ಒಂದು ಕಂಫರ್ಟಲ್ಲಿ ಯಾರೋ ಇರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಇವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಬೈಕೊಳ್ಳೋದು ಅದೆಲ್ಲ ನಾನು ಮಾಡಲ್ಲ. ಅದು ನಂಗೆ ಅಭ್ಯಾಸ ಕೂಡ ಇಲ್ಲ ಗಾಸಿಪ್ಸ್ ಮಾಡೋದು. ಹಾಗಾಗಿ ಅವ್ರಿಗೆ ನೇರವಾಗಿ ಹೇಳೋದಕ್ಕೂ ಅದಕ್ಕೂ ಅವ್ರು ಅಫೆಂಡ್ ಆಗಿ ಮತ್ತೆ ನನಗೆ ಕಳಪೆ ಅಂತ ಬಂದಾಗ ನೀವು ಅವತ್ತು ಡೈರೆಕ್ಟಾಗಿ ಹಿಂಗೆ ಹೇಳಿದ್ರಿ ಅಂತಲೂ ಹೇಳ್ತಾರೆ. I don't know ಅವರು ನನ್ನನ್ನು ಪರ್ಟಿಕ್ಯುಲರಾಗಿ ನನ್ನನ್ನು ಯಾವ ಥರ ಟ್ರೀಟ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ನನಗೆ ಅವ್ರ ಮೇಲೆ ರೆಸ್ಪೆಕ್ಟ್ ಇದೆ. ನಾನು ಪ್ರತಿ ಬಾರಿ ನಾನು ಅವತ್ತು ಕಳಪೆ ಕೊಟ್ಟಾಗಲೂ ನಾನು ಹೇಳ್ತೀನಿ, ನೋಡಿ ನಿಮ್ಮನ್ನು ಮಾತಾಡ್ಸೋ ಪ್ರಯತ್ನ ಯಾವಾಗಲೂ ಮೊದಲನೇದಾಗಿ ನಂದೇ ಇರುತ್ತೆ. ಆ್ಯಂಡ್ ನೀವು ನಾನು ಎಷ್ಟು ಮಾತಾಡ್ಸ್ತೀನಿ ಅಷ್ಟಕ್ಕೆ ಮಾತ್ರ ನೀವು ಉತ್ತರ ಕೊಡ್ತೀರಾ ಹೋಗ್ತೀರಾ, ಬಿಟ್ಟರೆ ನಿಮ್ಮ ಪ್ರಯತ್ನ ಏನೂ ಇರಲ್ಲ. ಆ್ಯಂಡ್ ನೀವು ಮಾತಾಡ್ಸೋದೇ ಇಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಗುಡ್ ಮಾರ್ನಿಂಗಿಂದ ಹಿಡಿದು ನಾನು ಹೇಳ್ದಾಗ ಮಾತ್ರ ಅವ್ರು ರಿಯಾಕ್ಟ್ ಮಾಡ್ತಾರೆ. ಅದು ಯಾಕೆ ಅನ್ನೋದು ನನಗೆ ಅರ್ಥ ಆಗಿಲ್ಲ. ಅವ್ರ ಮೈಂಡಲ್ಲಿ ನನ್ನ ಬಗ್ಗೆ ಯಾವ ಥರ ಅಭಿಪ್ರಾಯ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ನನ್ನ ಮನಸ್ಸಲ್ಲಿ ಯಾರ ಮೇಲೂ ದ್ವೇಷ ಇಲ್ಲ ಆ್ಯಂಡ್ ಯಾರೂ ಫೇಕ್ ಗೀಕ್ ಅಂತ ಏನೂ ಇಲ್ಲ. ಅವ್ರು ಹೇಳಿದ್ದಕ್ಕೆ ಅವ್ರು ಕೊಟ್ಟಂಥ ರೀಸನ್ಸ್ಗಳಿಗೆ ನನ್ನ ಮನ್ಸಿಗೆ ನೋವಾಗಿದ್ದ ಕಾರಣ ಪ್ರತಿ ಬಾರಿ ನನ್ನನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಿದ್ದಕ್ಕೆ ನಾನು ಅವತ್ತು ಆ ಥರ ರಿಯಾಕ್ಟ್ ಮಾಡಿದೆ ಬಿಟ್ಟರೆ ನಾನು ಅವ್ರನ್ನ ಜಡ್ಜ್ ಮಾಡಿಲ್ಲ ಯಾವತ್ತು.